ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ ಬಂದಿದ್ವಿ. ಹಾಗೆ ಅವ್ರ ಮನೆ ಕಟ್ತಾ ಇದ್ದಾರೆ, ಹಾಗೆ ಅದನ್ನು ನೋಡ್ಕೊಂಬರೋಣ ಅಂತ ಹೇಳಿ ಬಂದಿದ್ವಿ. ನೋಡ್ತಾ ಇರ್ಬೋದು, ಇನ್ನೂ ವರ್ಕ್ ನಡೀತಾ ಇದೆ, ಇನ್ನೂ ಫುಲ್ ಕಂಪ್ಲೀಟ್ ಆಗಿ ಆಗಿಲ್ಲ. ಇವಾಗ ವುಡ್ ವರ್ಕ್ ಮಾಡಿಸ್ತಾ ಇದ್ದಾರೆ. ಇದು ಫುಲ್ ಕಂಪ್ಲೀಟ್ ಆದ್ಮೇಲೆ ನಾನೊಂದು ವಿಡಿಯೋ ಮಾಡ್ತೀನಿ. ಇದು ಬಂದು duplex three B H K house ಇದು. ತುಂಬಾ ಚೆನ್ನಾಗಿದೆ. ಇದು ಫುಲ್ ಕಂಪ್ಲೀಟ್ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮಾಡ್ತೀನಿ ವಿಡಿಯೋ ಇದು. ಹಾಗೆ ನಾವು ಇವತ್ತು ಮ್ಯಾಂಗೋ ಮೇಳಗೂ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ನೋಡ್ತಾ ಇರ್ಬೋದು, ಹೋಗ್ತಾ ಇದ್ದೀವಿ. ಅದೇ ಟೂ ಕಿಲೋಮೀಟರ್ ಇಂದ ನೋಡ್ತಾ ಇದ್ದೀವಿ ನಾವು ಕಾರ್ ಪಾರ್ಕಿಂಗಿಗೆ. ಎಲ್ಲೂ ಕಾರ್ ಪಾರ್ಕಿಂಗ್ಗೆ ಜಾಗನೇ ಇಲ್ಲ, ಅಷ್ಟು ಜನ ಇದ್ರು. ಎಲ್ಲೋ ಒಂದ್ ಕಡೆ ಸಿಕ್ತು, ಪಾರ್ಕ್ ಮಾಡ್ಬಿಟ್ಟು ಒಂದು ಹಾಫ್ ಕಿಲೋಮೀಟರ್ ಅನ್ಸುತ್ತೆ ನಡ್ಕೊಂಡ್ ಬಂದ್ವಿ. ತುಂಬಾ ಅಂದ್ರೆ ತುಂಬಾನೇ ರಶ್ ಇದೆ. ನನಗಂತೂ ಒಂದು ಕ್ಷಣ ಕನ್ಫ್ಯೂಸೇ ಆಗ್ಬಿಟ್ಟೆ ನಾನು, ಜಾತ್ರೆಗೆ ಬಂದಿದೀವಾ ಅಥವಾ ಮೇಳ ನೋಡಕ್ ಬಂದಿದೀವಾ ಅಂತ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ. ಯಪ್ಪ ದೇವ್ರೆ, ನಿಜ ನನ್ಗಂತೂ ನೋಡ್ತಾ ಇದ್ರೆ ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಜನ ಇದ್ದಾರೆ. ನೋಡಿ, ಮ್ಯಾಂಗೋಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಯಾಕಂದ್ರೆ ನಾವು ಬರೋದೇ ಲೇಟ್ ಆಗಿತ್ತು. ಜನ ನೋಡಿ ಹೆಂಗಿದ್ದಾರೆ, ಇವಾಗ್ಲೇ ಹಿಂಗಿದಾರಂದ್ರೆ ಇನ್ನ ಬೆಳಗ್ಗೆಯಿಂದ ಇನ್ನೆಷ್ಟು ಜನ ಬಂದಿರ್ಬೇಕಲ್ವಾ. ತುಂಬಾ ಖಾಲಿಯಾಗಿತ್ತು. ಎಲ್ಲೋ ಒಂದ್ ಕಡೆ ಇತ್ತು. ಅದು ನಮ್ಮ ಅಣ್ಣ ಇದಾರಲ್ಲ, ಅವ್ರ ಫ್ರೆಂಡೇ ಸಿಕ್ಕಿದ್ರಲ್ಲಿ, ಅವ್ರ ಹತ್ರ ತಗೊಂಡ್ವಿ ನಾವು. ಮತ್ತೆ ಫುಡ್ ಕೌಂಟರ್ಗೆ ಬರೋಣ ಅಂತ ಹೇಳಿ ಬಂದ್ವಿ. ಇಲ್ಲಂತೂ ಒಂದ್ ಕಿಲೋಮೀಟರ್ ಅಷ್ಟು ಜನ ಕ್ಯೂ ಇತ್ತು. ಯಪ್ಪಾ ದೇವ್ರೆ, ನಂಗಂತೂ ಅದನ್ನ ತಗೊಳ್ಳೋ ಅಷ್ಟರಲ್ಲಿ ಸಾಕಾಗ್ಬಿಡ್ತು. ಅದೇನೋ ಬಿರಿಯಾನಿ ಅಂತ ಅಲ್ಲಿ ಬೋರ್ಡ್ ಹಾಕೊಂಡಿದ್ದಾರೆ, ನೋಡಿದ್ರೆ ಪಿಕಲ್ ರೈಸ್ ಅಂತ ಕೊಟ್ರು. ಅದ್ ನೋಡಿದ್ರೆ ನಂಗೇನೋ ಅಷ್ಟೊಂದು ಇಷ್ಟನೇ ಆಗಿಲ್ಲ. ನೆಕ್ಸ್ಟ್ ನಾವು ಮ್ಯಾಂಗೋ ಹೋಳಿಗೆ, ಮ್ಯಾಂಗೋ ಜಿಲೇಬಿ, ಸ್ಯಾಂಡ್ವಿಚ್ ಮತ್ತೆ ಮ್ಯಾಂಗೋ ಬಜ್ಜಿ ಈ ಥರ ತುಂಬ ಐಟಮ್ಸ್ ತಿಂದ್ವಿ. ಅದೆಲ್ಲ ತಿನ್ನೋ ಅಷ್ಟರಲ್ಲೇ ನಮಗೆ ಟೈಮ್ ಮುಗೀತು. ಮತ್ತೆ ಮನೆಗೆ ಹೋಗೋಣ, ಟೈಮ್ ಆಯಿತು ಅಂತ ಹೇಳಿ ಮನೆಗೆ ಹೊರಟ್ವಿ ನಾವು. Thank you friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. Thank you.